ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ತುಳಸಿ ಹಬ್ಬ ಎನ್ನುವುದರ ಆಚರಣೆ ಹತ್ತಿರ ಬರ್ತಾ ಇದೆ. ಕ್ಷೀರಾಬ್ಧಿ ಎನ್ನುವುದಾಗಿಯೂ ಕೂಡ ಆ ದಿವಸವನ್ನು ವರ್ಣಿಸ್ತಾರೆ. ಆ ದಿವಸ ತುಳಸಿಯ ಮಾಹಾತ್ಮ್ಯ ಏನು ಮತ್ತು ತುಳಸಿಯ ಪೂಜೆ ಮಾಡುವ ವಿಧಾನ ಏನು, ಇದನ್ನು ತಿಳಿಸುವ ವಿಡಿಯೋ ಇದಾಗಿದೆ. ಆತ್ಮೀಯರೇ, ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿವಸ ಉತ್ಥಾನ ದ್ವಾದಶಿ ಅಂತ ಪಂಚಾಂಗದಲ್ಲಿ ನಮೂದನೆ ಮಾಡಿರ್ತಾರೆ. ಅಂದರೆ ಆಷಾಢದಲ್ಲಿ ಶಯನ ಮಾಡಿದಂತಹ ಮಹಾವಿಷ್ಣು ಕಾರ್ತಿಕ ಮಾಸದಲ್ಲಿ ತಾನು ಏಳುವಂತಹ ಶುಭಾವಸರ. ಲೋಕದಲ್ಲಿ ಎಲ್ಲ ಮಂಗಳ ಕಾರ್ಯಗಳು ನಿರಾತಂಕವಾಗಿ ಜರುಗಬೇಕು ಎನ್ನುವಂತಹ ಸಂಕಲ್ಪದೊಂದಿಗೆ ದೇವರನ್ನು ಎಬ್ಬಿಸುವ ಒಂದು ಪ್ರಕ್ರಿಯೆಯನ್ನು ನಾವು ಮಾಡ್ತೇವೆ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಈ ಶ್ಲೋಕವನ್ನು ಉಚ್ಚರಿಸುತ್ತಾ ತ್ಯಜನಿದ್ರಾಂ ಕುರುಪ್ರಭೋ ಅಂದರೆ ನಿದ್ರೆಯನ್ನು ತ್ಯಜಿಸಿ ನೀನು ಎದ್ದೇಳು ಎನ್ನುವುದಾಗಿ ಅವನನ್ನು ಎಬ್ಬಿಸುವಂತಹ ಒಂದು ಪ್ರಕ್ರಿಯೆ. ಆದರೆ ಈಗ ತುಳಸಿ ಮತ್ತು ದಾಮೋದರ ಇವರ ಪೂಜೆಯನ್ನು ಅಲ್ಲದೆ ಕೇವಲ ತುಳಸಿಯ ಪೂಜೆಯನ್ನು ಕೂಡ ಆಚರಣೆ ಮಾಡುವ ಪದ್ಧತಿ ನಮ್ಮಲ್ಲಿ ಇದೆ. ಇಲ್ಲಿ ತುಂಬ ಜನ ಏನು ಗೊಂದಲ ಮಾಡಿಕೊಂಡಿದ್ದಾರೆ ಅಂತ ಹೇಳಿದರೆ, ಅಲ್ಲಿ ತುಳಸಿಯ ಕಲ್ಯಾಣ, ತುಳಸಿಯ ವಿವಾಹೋತ್ಸವ ಇತ್ಯಾದಿಗಳನ್ನೆಲ್ಲ ಕಲ್ಪನೆ ಮಾಡಿ ನೆಲ್ಲಿಯ ಗೆಲ್ಲೊಂದನ್ನು ಇಟ್ಟು ಪೂಜಿಸುವಂತಹ ಒಂದು ಪ್ರಕ್ರಿಯೆ ಪದ್ಧತಿಯು ಕೂಡ ಅಲ್ಲಿದೆ. ಇಲ್ಲಿ ಧಾತ್ರಿ ಹವನ ಎನ್ನುವಂತಹ ಪ್ರಕ್ರಿಯೆ, ಅದನ್ನು ಮಾಡುವುದಾದರೆ ಆ ನೆಲ್ಲಿಯ ಗೆಲ್ಲನ್ನು ತಂದಿಟ್ಟು ಪೂಜೆ ಮಾಡಬೇಕಾದದ್ದು ನಿಜವಾಗಿಯೂ ಶಾಸ್ತ್ರೋಕ್ತವಾದ್ದು. ಕೇವಲ ತುಳಸಿಯ ಆರಾಧನೆ ಮಾಡುವುದಾದರೆ ಮನೆಯಲ್ಲಿರುವಂತಹ ತುಳಸಿ ಕಟ್ಟೆ ಅದಕ್ಕೆ ಪೂಜೆಯನ್ನು ಮಾಡುವಂತಹದ್ದು, ಸಾಲಿಗ್ರಾಮ ಶಿಲೆ ಇದ್ದರೆ ಅದನ್ನು ಅದರ ಸಮೀಪ ಇಟ್ಟುಕೊಳ್ಳುವಂಥದ್ದು, ಇಲ್ಲಾಂದರೆ ಗೋಪಾಲಕೃಷ್ಣನ ಮೂರ್ತಿಯನ್ನು ಅಲ್ಲಿಟ್ಟು ಪೂಜಿಸುವಂತಹದ್ದು ಅತ್ಯಂತ ಶ್ರೇಷ್ಠವಾದಂತಹ ವಿಧಾನ. ಇಲ್ಲಿ ತುಳಸಿ ದಾಮೋದರ ಪ್ರೀತ್ಯರ್ಥಂ ಅಂತಲೇ ಪ್ರಧಾನವಾಗಿ ಸಂಕಲ್ಪವನ್ನು ಮಾಡಬಹುದು, ಅಥವಾ ತುಳಸಿ ಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಅಂತಲೂ ಸಂಕಲ್ಪವನ್ನು ಮಾಡಬಹುದಾಗತ್ತೆ. ಅಂದರೆ ಆಚರಣೆಯಲ್ಲಿ ಬೇರೆ ಬೇರೆ ವಿಧಾನಗಳು ಇದ್ದರೂ ಕೂಡ ನಾವು ಪ್ರಧಾನವಾಗಿ ಮಾಡಬೇಕಾದದ್ದು ಏನು ಎನ್ನುವುದನ್ನು ಬ್ರಹ್ಮವೈವರ್ತ ಪುರಾಣ ಈ ರೀತಿಯಾಗಿ ನಿರ್ದೇಶನವನ್ನು ಕೊಡುತ್ತೆ. ಕಾರ್ತಕಿ ಪೌರ್ಣಮಾಯಾಂತು ತುಳಸ್ಯಾ ಜನ್ಮಮಂಗಲಂ ತತ್ರ ತಸ್ಯಾಶ್ಚ ಪೂಜಾ ಚ ವಿಹಿತ ಹರಿಣಾಪುರ. ಅಂದರೆ ವಿಷ್ಣುವೇ ಹೇಳಿದ್ದಾನೆ, ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿ ಅಂದರೆ ಹುಣ್ಣಿಮೆಯ ದಿವಸ ತುಳಸಿ ಜನ್ಮವಾದ ದಿವಸ. ಆದ ದಿವಸವನ್ನು ತುಳಸಿಯ ಪೂಜೆಯನ್ನು ವಿಶೇಷವಾಗಿ ನೀವು ಮಾಡುವುದರಿಂದ ಇಚ್ಛಿತಾರ್ಥವನ್ನೆಲ್ಲ ಪಡೆಯಬಹುದು ಎನ್ನುವುದಾಗಿ ಮಹಾವಿಷ್ಣು ಬ್ರಹ್ಮವೈವರ್ತ ಪುರಾಣದಲ್ಲಿ ಬ್ರಹ್ಮನಿಗೆ ಸೂಚಿಸ್ತಾನೆ. ಆದರೆ ನಾವು ಇಲ್ಲಿ ಆಚರಣೆಯಲ್ಲಿ ಏನು ಮಾಡಿಕೊಂಡು ಬಂದಿದ್ದೇವೆ ಅಂದರೆ, ಈ ದ್ವಾದಶಿಯ ದಿವಸ ದೇವರು ಏಳುವಂತಹ ಶುಭಾವಸರ, ಅಲ್ಲಿ ತುಳಸಿ ದಾಮೋದರ ಪ್ರೀತ್ಯರ್ಥಂ ನಾವು ಪೂಜೆಯನ್ನು ಮಾಡಿಕೊಂಡು ಬಂದಿದ್ದೇವೆ.
ಈ ಬಾರಿಯ ವಿಶೇಷ ಅಂತ ಹೇಳಿದರೆ ನವೆಂಬರ್ ಎರಡು ಭಾನುವಾರ ತುಳಸಿಯ ಆರಾಧನೆ ಬಹಳ ವಿಶಿಷ್ಟವಾಗಿದೆ. ಯಾಕೆ ಅಂದರೆ ನಾವು ಜ್ಯೋತಿಷ್ಶಾಸ್ತ್ರದ ಪ್ರಕಾರವಾಗಿ ಕಾರಕತ್ವವನ್ನು ಗುರುತಿಸುತ್ತಾ ಹೋದರೆ ಶುಕ್ರನನ್ನು ತುಳಸಿಯ ಪ್ರತೀಕವಾಗಿ ನಾವು ಗುರುತಿಸುವುದಾದರೆ ಆ ಶುಕ್ರ ತಾನು ಈಗ ಇರುವ ಕನ್ಯಾ ರಾಶಿ ಅಂದರೆ ನೀಚಸ್ಥಾನವಾದ ಕನ್ಯಾ ರಾಶಿ, ಅಲ್ಲಿಯಿಂದ ತುಲಾರಾಶಿಗೆ ಪ್ರವೇಶ ಮಾಡುವುದು ಕೂಡ ಅದೇ ಭಾನುವಾರ ಆಗಿದೆ. ಎರಡನೇ ತಾರೀಕು ಉತ್ಥಾನ ದ್ವಾದಶಿಯ ದಿವಸವೇ ಶುಕ್ರ ತಾನು ತುಲಾರಾಶಿಯನ್ನು ಪ್ರವೇಶ ಮಾಡುವವನಿದ್ದಾನೆ. ಅಂದರೆ ತುಳ ತುಲಾರಾಶಿಯಲ್ಲಿ ಶುಕ್ರನ ಸ್ಥಿತಿ ಇದ್ದಾಗ ತುಳಸಿ ಎನ್ನುವಂತಹ ಒಂದು ಕಲ್ಪನೆಯನ್ನು ನಾವು ಮಾಡಬೇಕು ಎನ್ನುವುದಾಗಿ ಜ್ಯೋತಿರ್ಗ್ರಂಥಗಳು ನಮಗೆ ಉಪದೇಶವನ್ನು ಮಾಡ್ತವೆ. ಇದಕ್ಕೆ ಅನುಸರಿಸಿ ಹೇಳುವುದಾದರೆ ದ್ವಾದಶ ರಾಶಿಯವರಿಗೂ ಕೂಡ ಈ ತುಳಸಿಯ ವಿಶೇಷ ಪ್ರಭಾವ, ತುಳಸಿ ಅಂದರೆ ಮಹಾಲಕ್ಷ್ಮಿಯ ಒಂದು ಸ್ವರೂಪ, ಅವಳ ವಿಶೇಷ ಪ್ರಭಾವ ಉಂಟಾಗಿ ಸರ್ವ ಸಮೃದ್ಧಿಯನ್ನು ನಾವು ಪಡೆದುಕೊಳ್ಳುವರೆ ಇದು ಅತ್ಯಂತ ವಿಹಿತವಾದ ಕಾಲ ಎನ್ನುವುದಾಗಿ ನಾನು ಭಾವಿಸ್ತಾ ಆ ದಿವಸ ಮಾಡಬಹುದಾದ ಒಂದು ಸರಳ ಅನುಷ್ಠಾನವನ್ನು ನಿಮ್ಮ ಮುಂದಿಡುವುದಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಮ ಪದ್ಧತಿಯ ಪ್ರಕಾರವಾಗಿ ತುಳಸಿಯ ಪೂಜೆ ಅಥವಾ ತುಳಸಿ ದಾಮೋದರನ ಪೂಜೆ ಇದನ್ನು ನೀವು ನೆರವೇರಿಸಿ, ಆ ಬಳಿಕ ಸಂಜೆಯ ಹೊತ್ತು ಆರು ಗಂಟೆ ಕಳೆದ ನಂತರ, ಅಂದರೆ ಸೂರ್ಯಾಸ್ತವಾದ ಬಳಿಕ ಆರು ಆರು ಕಾಲರ ನಂತರ ತುಳಸಿಯ ಪೂಜಾ ಮಂಟಪ ಏನಿರುತ್ತೆ, ಕೆಲವರು ಮನೆಯ ಒಳಗೆ ತುಳಸಿಯ ಮಂಟಪವನ್ನು ರಚನೆ ಮಾಡಿಕೊಂಡು ಪೂಜೆಯನ್ನು ಮಾಡ್ತಾರೆ, ಕೆಲವರು ಅಂಗಳದಲ್ಲಿ ಇರುವಂತಹ ತುಳಸಿಗೆ ಪೂಜಿಸುವ ಕ್ರಮವೂ ಇದೆ. ಯಾವುದನ್ನು ಕೂಡ ನಾನಿಲ್ಲಿ ಸರಿ ತಪ್ಪು ಎನ್ನುವುದಾಗಿ ವಿಮರ್ಶೆ ಮಾಡ್ತಾ ಇಲ್ಲ. ಎಲ್ಲಿ ನೀವು ಪೂಜಿಸಿ ಇಟ್ಟಿದ್ದೀರೋ ಆ ಸ್ಥಳದಲ್ಲಿ ತುಳಸಿಯನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಾವು ಈ ಮಂತ್ರಾನುಷ್ಠಾನವನ್ನು ಮಾಡುವುದರಿಂದ ಒಲಿಸಿಕೊಳ್ಳಬಹುದಾಗುತ್ತೆ. ಆ ಮಂತ್ರ ಯಾವುದು ಅಂದರೆ ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಬೃಂದಾವನ್ಯೈ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಐಂ ಬೃಂದಾವನ್ಯೈ ಸ್ವಾಹ ಎನ್ನುವುದಾಗಿ ಆ ತುಳಸಿಯ ದಶಾಕ್ಷರ ಮೂಲಮಂತ್ರವಾಗಿದೆ. ಇದನ್ನು ಕನಿಷ್ಠ ನೂರ ಎಂಟು ಬಾರಿ ಜಪಿಸುವುದರಿಂದಲೂ ಗರಿಷ್ಠವಾಗಿ ಸಾವಿರ ಬಾರಿ ಜಪಿಸಬಹುದು. ಯಾಕೆಂದರೆ ಹತ್ತೇ ಅಕ್ಷರ ಇರುವುದರಿಂದ ಹೆಚ್ಚು ಸಮಯ ಏನು ಇದಕ್ಕೆ ಹಿಡಿಯುವುದಿಲ್ಲ. ಈ ದಿವಸವನ್ನು ನಾವು ಪೂರ್ಣವಾಗಿ ಬಳಸಿಕೊಂಡೆವು ಅಂತಾದರೆ ನಿಜವಾಗಿಯೂ ಮಹಾಲಕ್ಷ್ಮಿಯ ಪೂರ್ಣಾನುಗ್ರಹ ಉಂಟಾಗಿ ಸರ್ವ ಸಮೃದ್ಧಿಯು ಅಷ್ಟೈಶ್ವರ್ಯಗಳ ವಿಶೇಷವಾದಂತಹ ವೃದ್ಧಿ ನಮಗೆ ಉಂಟಾಗುತ್ತೆ ಎನ್ನುವುದು ಬ್ರಹ್ಮವೈವರ್ತ ಪುರಾಣದ ವಾಕ್ಯಗಳು. ಇದನ್ನು ಅನುಸರಿಸಿ ನಾವು ಆ ತುಳಸಿಯ ಪೂರ್ಣ ಕಟಾಕ್ಷಕ್ಕೆ ಭಾಜನರಾಗಬಹುದು ಎನ್ನುವುದಾಗಿ ಹೇಳ್ತಾ, ಜೊತೆಗೆ ತುಳಸಿಯ ಅಷ್ಟನಾಮಗಳು ಇದನ್ನು ಕೂಡ ವರ್ಣಿಸಿದ್ದಾರೆ. ಇದನ್ನು ಪದೇ ಪದೇ ನಾವು ಉಚ್ಚರಿಸುವುದರಿಂದಲೂ ಆ ತುಳಸಿ ಮಹಾಲಕ್ಷ್ಮಿಯ ಪೂರ್ಣಾನುಗ್ರಹ ನಮ್ಮ ಮೇಲಾಗುತ್ತೆ. ತುಳಸಿಯ ಅಷ್ಟನಾಮ ಮಹಿಮೆ ಅಥವಾ ಅಷ್ಟನಾಮ ಸ್ತೋತ್ರ ಹೇಗಿದೆ ಅಂದರೆ, ವೃಂದಾಂ ವೃಂದಾವನೀಂ ವಿಶ್ವಪಾವನೀಂ ವಿಶ್ವಪೂಜಿತಾಂ ಪುಷ್ಪಸಾರಾಂ ನಂದಿನೀಂಚ ತುಳಸೀಂ ಕೃಷ್ಣಜೀವನೀಂ ಏತನ್ನಾಮಾಷ್ಟಕಂ ಚೈತತ್ ಸ್ತೋತ್ರಂ ನಾಮಾರ್ಥ ಸಂಯುತಂ ಯಃ ಪಠೇತ್ತಾಂಚ ಸಂಪೂಜ್ಯ ಸೋಶ್ವಮೇಧ ಫಲಂ ಲಭೇತ್. ಕಾರ್ತಕೀ ಪೌರ್ಣಮಾಯಾಂತು ತುಳಸ್ಯಾ ಜನ್ಮಮಂಗಲಂ ತಸ್ಯ ತಸ್ಯಾಶ್ಚ ಪೂಜಾ ಚ ವಿಹಿತಾ ಹರಿಣಾಪುರ ಅಂತ ಹೇಳಿದರು. ಅಶ್ವಮೇಧವೇ ಮೊದಲಾದ ಯಾಗದ ಫಲ ಈ ಅಷ್ಟ ನಾಮಗಳನ್ನು ಉಚ್ಚರಿಸುವುದರಿಂದ ಇದೆ. ವೃಂದಾಯೈ ನಮಃ, ವೃಂದಾವನ್ಯೈ ನಮಃ, ವಿಶ್ವಪಾವನ್ಯೈ ನಮಃ, ವಿಶ್ವಪೂಜಿತಾಯೈ ನಮಃ, ಪುಷ್ಪಸಾರಾಯೈ ನಮಃ, ನಂದಿನ್ಯೈ ನಮಃ, ತುಳಸ್ಯೈ ನಮಃ, ಕೃಷ್ಣಜೀವನ್ಯೈ ನಮಃ. ಈ ರೀತಿಯಾಗಿ ಎಂಟು ನಾಮಗಳನ್ನು ಉಚ್ಚರಿಸುವುದರಿಂದ ನಾವು ತುಳಸಿ ಮಹಾಲಕ್ಷ್ಮಿಯ ಪೂರ್ಣಾನುಗ್ರಹಕ್ಕೆ ಭಾಜನರಾಗಬಹುದು. ನಾನು ಮೊದಲೇ ಹೇಳಿದ ಹಾಗೆ ತುಲಾರಾಶಿಗೆ ಶುಕ್ರನ ಆಗಮನ, ಇಲ್ಲಿ ಸಾನ್ನಿಧ್ಯ ಹೆಚ್ಚು ವೃದ್ಧಿಯಾಗತ್ತೆ. ಈ ಕಾರಣದಿಂದ ತುಳಸಿಯ ಪೂಜೆಯಾದ ಬಳಿಕ, ತುಳಸಿಯ ಪೂಜೆಯನ್ನು ನಿಮ್ಮ ಕ್ರಮದಲ್ಲಿ ಮುಗಿಸಿದ ಬಳಿಕ ಒಂದು ಶ್ರದ್ಧೆಯನ್ನು ಇಟ್ಟುಕೊಂಡು ಅತ್ಯಂತ ಏಕಾಗ್ರ ಮನಸ್ಸಿನಿಂದ ಮೊದಲು ಹೇಳಿದ ತುಳಸಿ ದಶಾಕ್ಷರ ಮೂಲಮಂತ್ರ ಇದನ್ನು ಪಠಿಸುವುದರಿಂದ ನಿಜವಾಗಿಯೂ ಮಹಾಲಕ್ಷ್ಮಿಯ ಅನುಗ್ರಹ ನಮ್ಮ ಮೇಲಾಗುತ್ತದೆ ಎನ್ನುವುದಾಗಿ ಹೇಳುತ್ತಾ, ಕಾರ್ತೀಕ ಮಾಸದ ಈ ಶುಭಾವಸರದಲ್ಲಿ ನಮಗೆ ನಿತ್ಯವೂ ಕೂಡ ಉತ್ಸವಗಳು ವೃದ್ಧಿಯಾಗಿ, ಉತ್ಸಾಹ ವರ್ಧನೆಯಾಗಿ, ಹಿತೋಪ್ಯತಿಶಯವಾದ ಶ್ರೇಯಸ್ಸು ಎಲ್ಲರನ್ನು ಹೊಂದಲಿ ಎನ್ನುವುದಾಗಿ ಹಾರೈಸ್ತೇನೆ. ಧನ್ಯವಾದಗಳು. ಶುಭವಾಗಲಿ.